ಇಂಜಿನಿಯರ್ ವೆಂಕಟೇಗೌಡರು ಏನಿದ್ದಾರೆ ನಿಧನರಾಗಿರುವಂಥದ್ದು. ಸೊ ಅವ್ರನ್ನ ಇಲ್ಲಿಯ ಆಧುನಿಕ ಭಗೀರಥ ಅನ್ನೋ ರೀತಿಯಲ್ಲಿ ಹೆಸರನ್ನು ಕೊಡಲಾಗಿತ್ತು. ಸ್ವತಃ ಸಿ ಪಿ ಯೋಗೇಶ್ವರ್ ನಿನ್ನೆ ಏನು ಎಮ್ ಎಲ್ ಎ ಆಗಿ ನಿನ್ನೆ ಚ ಎಲೆಕ್ಟ್ ಆಗಿದ್ದಾರೆ. ಇವತ್ತು ಅವರ ದರ್ಶನವನ್ನು ಪಡೆದಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ತೀನಿ. ಸರ್, ನೀವು ನೋಡಿದಿರಿ ವೆಂಕಟೇಗೌಡರು ನೀರಾವರಿ ಕ್ಷೇತ್ರದಲ್ಲಿ ದೊಡ್ಡ ಹೆಸರನ್ನು ಮಾಡಿದಂಥವ್ರು. ಸೊ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಇವತ್ತು ನಮ್ಮನ್ನು ಆಗಲಿದ್ದಾರೆ.
ದಿವಂಗತ ವೆಂಕಟೇಗೌಡರು ಎ ಡಬ್ಲ್ಯೂ ಆಗಿದ್ದಾಗಿಂದ ಈ ತಾಲೂಕಿನ ನೀರಾವರಿ ಬಗ್ಗೆ ಆಸಕ್ತಿನ ಹೊಂದಿದ್ದರು. ಅವರು ಬಿ ಡಿ ಎನಲ್ಲಿ ಇಂಜಿನಿಯರ್ ಆಗಿದ್ದರು. ನಾನು ಶಾಸಕನಾದ ಮೇಲೆ ಅವ್ರನ್ನ ಚನ್ನಪಟ್ಟಣಕ್ಕೆ ಕರ್ಕೊಂಡು ಬಂದು ಇಲ್ಲಿ ಎ ಡಬ್ಲ್ಯೂ ಮಾಡಿಕೊಂಡು ಏನು ನಮ್ಮ ಈ ತಾಲೂಕಿನ ನಮ್ಮೆಲ್ಲರ ಕನಸಿನ ನೀರಾವರಿ ಯೋಜನೆ ಇತ್ತು, ಅದಕ್ಕೆ ತಾಂತ್ರಿಕವಾಗಿ ಶಕ್ತಿ ತುಂಬಿದವರು. ಆ ನೀರಾವರಿ ಯೋಜನೆಯ ಎಲ್ಲ ಸಂಪೂರ್ಣ ಜವಾಬ್ದಾರಿ ತಗೊಂಡು ನನ್ನ ಜೊತೇಲಿ ಇಡೀ ತಾಲೂಕನ್ನು ಸುತ್ತಾಡಿ ಅದರ ಆಗುಹೋಗುಗಳ ಬಗ್ಗೆ ತಾಂತ್ರಿಕ ಮಾಹಿತಿಯನ್ನು ಕೊಟ್ಟು ಡಿಪಾರ್ಟ್ಮೆಂಟ್ಗಳಲ್ಲಿ ತಿರುಗಾಡಿ ಕೆಲಸ ಮಾಡಿಕೊಟ್ಟು ಹಂತ ಹಂತವಾಗಿ ಎಲ್ಲ ನೀರಾವರಿ ಯೋಜನೆ ಪೂರ್ಣಗೊಳ್ಳಲಿಕ್ಕೆ ಅವರು ಒಬ್ಬ ಸರ್ಕಾರದ ಅಧಿಕಾರಿಯಾಗಿ, ಒಬ್ಬ ಇಂಜಿನಿಯರ್ ಆಗಿ, ಈ ತ ಈ ಒಂದು ಈ ಒಂದು ತಾಲೂಕಿನ ಮಣ್ಣಿನ ಮಗನಾಗಿ ಪ್ರಾಮಾಣಿಕವಾಗಿ ಎಲ್ಲ ಪ್ರಯತ್ನವನ್ನು ಮಾಡಿದ್ರು. ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದಮೇಲೂ ಕೂಡ ಇನ್ನೂ ಇದಕ್ಕೆ ಸಂಪೂರ್ಣವಾಗಿ ನೀರಾವರಿ ಯೋಜನೆ ಮಾಡಬೇಕು, ಸತ್ಯಗಾಲ ಯೋಜನೆ ಪೂರ್ಣಗೊಳಿಸಬೇಕು, ಇನ್ನು ಉಳಿದಂಥ ಸಣ್ಣ ಪುಟ್ಟ ಬಾಕಿ ಕಾಮಗಾರಿಗಳನ್ನು ಮಾಡಬೇಕು, ನೀರಾವರಿ ಯೋಜನೆ ಮೊದಲನೇ ಹಂತದಲ್ಲಿ ಮಾಡ್ದಾಗ ಬಂದಂಥ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನ ಸರಿ ಮಾಡಬೇಕು, ಅಂದರೆ ನೇರ ನೇರ ನೇರವಾಗಿ ಕೆರೆಗಳಿಗೆ ನೀರನ್ನು ತುಂಬಿಸ್ತಕ್ಕಂಥದ್ದು, ಈ ಥರ ಎಲ್ಲ ಬಾಕಿ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತೇಳಿ ಅದಕ್ಕೆ ಸಂಪೂರ್ಣವಾದಂಥ ಮಾಸ್ಟರ್ ಪ್ಲ್ಯಾನ್ ತಯಾರು ಮಾಡಿ ಅದಕ್ಕೆಲ್ಲ ಸಹಕಾರವನ್ನು ಕೊಡ್ತಾಯಿದ್ರು. ನಾನು ಅಧಿಕಾರದಲ್ಲಿ ಇರಲಿ ಇಲ್ಲದೆ ಹೋಗಲಿ ನಿರಂತರವಾಗಿ ನನ್ನ ಸಾಲಿಗೆ ಸಂಪರ್ಕದಲ್ಲಿದ್ದರು. ಒಬ್ಬ ಪ್ರಾಮಾಣಿಕವಾಗಿ ಈ ತಾಲೂಕಿನ ಅಭಿವೃದ್ಧಿಗೆ ಸಹಕಾರಿಯಾಗಿ ನಿಂತಿದ್ದರು. ಅವರು ನಿವೃತ್ತಿ ಹಾಗೂ ಕೊನೆ ದಿನದವರೆಗೂ ಕೂಡ ಈ ಜಿಲ್ಲೆಯ ನೀರಾವರಿ ಬಗ್ಗೆ, ಈ ತಾಲೂಕಿನ ನೀರಾವರಿ ಬಗ್ಗೆ ಕೆಲಸ ಮಾಡ್ತಿದ್ದರು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಇಲ್ಲೇ ರಿಟೈರ್ಡ್ ಆದರು, ನಮ್ಮ ನಮ್ಮ ಜಿಲ್ಲೆಯಲ್ಲೇ ರಿಟೈರ್ಡ್ ಆದರು. ಅವರ ಸಂಪೂರ್ಣ ಸಹಕಾರದಿಂದ ಇವತ್ತು ನಮ್ಮ ತಾಲೂಕಿನ ಜನಸಾಮಾನ್ಯರು ಆ ನೀರಾವರಿ ಉಪಯೋಗವನ್ನು ಪಡಿತಾ ಇದ್ದಾರೆ. ಇವತ್ತು ಅವರು ರಿಟೈರ್ಡ್ ಆದಮೇಲೆ ಪ್ರವಾಸಕ್ಕೆ ಹೋಗ್ತಿದ್ರು. ಯಾಕೆಂದರೆ ಅವರ ಪೂರ್ತಿ ಜೀವನ ತಾಲೂಕಿಗೋಸ್ಕರ, ತಾಲೂಕಿನ ಜನಗಳಿಗೋಸ್ಕರ ದುಡಿದು ದುಡಿದು ರಿಟೈರ್ಡ್ ಆದಮೇಲೆ ಸ್ವಲ್ಪ ಕುಟುಂಬ ಜೊತೆ ಪ್ರವಾಸ ಹೋಗತಕ್ಕಂಥ ಅಭ್ಯಾಸ ಮಾಡಿದರು. ಮೊನ್ನೆ ಸಿಂಗಾಪುರ್ಗೆ ಅದಕ್ಕೆಲ್ಲ ಹೋಗಿ ಬಂದರು. ನಾನು ನಿರಂತರವಾಗಿ ಮಾತಾಡ್ತಾಯಿದ್ದೆ ಅವ್ರ ಜೊತೆಯಲ್ಲಿ. ಅವರೀಗ ಕಜಕಿಸ್ತಾನಕ್ಕೆ ಹೋದಾಗ ಅಲ್ಲಿ ಆ ಚಳಿ ಮತ್ತು ಅವ್ರು ಸ್ವಲ್ಪ ಡಯಾಬಿಟಿಕ್ ಇದ್ದರು. ಅವರು ಕೊನೆಗೂ ಅವರು ಪ್ರವಾಸ ಮುಗಿಸಿ ಬರುವಾಗ ಅವ್ರಿಗೆ ಹೃದಯಾಘಾತವಾಗಿ ತೀರ್ಕೊಂಡಿದ್ದಾರೆ. ಅವರ ಅಗಲಿಕೆ ನಮಗೆಲ್ಲ ಭಾಳ ನೋವು ತಂದಿದೆ. ಈ ತಾಲೂಕಿನ ಸಾವಿರಾರು ಮಂದಿ ಅವರ ಅಭಿಮಾನಿಗಳು, ಅವರ ಹಿತೈಷಿಗಳು, ಅವರ ಸ್ನೇಹಿತರು, ಅವರೆಲ್ಲ ಇವತ್ತು ನಾವೆಲ್ಲ ದುಃಖ ತಪ್ತರಾಗಿದ್ದೀವಿ. ನನ್ನ ಚುನಾವಣೆಯ ಗೆಲುವಿನಲ್ಲಿ ಅವರು ಇವತ್ತು ಆ ಒಂದು ಸಂತೋಷದ ಕ್ಷಣದಲ್ಲಿ ಇರಬೇಕಾಗಿತ್ತು. ಇವತ್ತು ನಾವು ಅವ್ರು ಕಳ್ಕೊಂಡಿದ್ದೀವಿ. ನನಗೆ ತುಂಬ ದುಃಖ ಆಗ್ತಾಯಿದೆ. ಅವ್ರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡಲಿ. ವೆಂಕಟೇಗೌಡರು ಇವತ್ತು ಸತ್ತಿರ್ಬೋದು, ಅವರು ನಮ್ಮಿಂದ ದೂರ ಆಗಿರ್ಬೋದು. ಅವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಜನಸಾಮಾನ್ಯರಿಗೆ ನಿರಂತರವಾಗಿ ಮುಂದಿನ ಶತಶತಮಾನಗಳು ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿವೆ. ಅವ್ರು ಮಾಡಿರ್ತಕ್ಕಂಥ ಶಾಶ್ವತ ಕೆಲಸ ಕಾರ್ಯಗಳು ನಮ್ಮನ್ನು ಬಿಟ್ಟೇನು ಹೋಗೋದಿಲ್ಲ. ವೆಂಕಟೇಗೌಡರ ಆತ್ಮಕ್ಕೆ ಭಗವಂತ ಶಾಂತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೋತೀನಿ.
ಒಂದು ಸರ್, ಜ ಯಾವುದಾದ್ರೂ ಜನಮಾನಸದಲ್ಲಿ ಉಳಿಯೋ ಕೆಲಸ ಮಾಡಬೇಕು ಅಂತ ಹೇಳಿದರೆ ಒಂದು ರೀತಿ ಹೇಳ್ತಾರೆ ತಾಳ ಮೇಳ ಚೆನ್ನಾಗಿರ್ಬೇಕು ಅಂತೇಳಿ. ನೀವು ಕೂಡ ಜನಪ್ರತಿನಿಧಿಯಾಗಿದ್ರಿ. ಸೊ ಅವರು ಅದೇ ಒಂದು ನೀವು ಆಲ್ರೆಡಿ ಹೇಳಿದ್ರಿ, ತಾಂತ್ರಿಕವಾಗಿ ಏನೇನು ಮಾ ಮಾಡ್ಕೊಡ್ಬೇಕಾಯ್ತು ನೀರಾವರಿ ವಿಚಾರದಲ್ಲಿ, ಆ ಎಲ್ಲವನ್ನು ಕೂಡ ನನಗೆ ಬೆಂಬಲವನ್ನು ಕೊಟ್ಟರು ಅನ್ನುವಂಥದ್ದು. ಇವತ್ತು ನಿಮ್ಮ ಚನ್ನಪಟ್ಟಣದಲ್ಲಿ ಹಳ್ಳಿ ಹಳ್ಳಿಗಳು ಕೂಡ ಜನರು ಒಂದು ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ತಿದ್ದಾರೆ, ಇಡೀ ಚನ್ನಪಟ್ಟಣ ಹಸಿರಾಗಿದೆ ಅನ್ನೋ ರೀತಿಗೆ ನಿಮ್ಮಿಬ್ಬರ ಕೆಮಿಸ್ಟ್ರಿ ಹೇಗೆ ವರ್ಕ್ ಆಯಿತು ಅನ್ನೋದು?
ನಾನು ಮೊದಲೇ ಹೇಳಿದಾಗೆ ನಾವಿಬ್ಬರೂ ಒಂದೇ ತಾಲೂಕಲ್ಲಿ ಹುಟ್ಟಿ ಬೆಳೆದವರು. ಅವ್ರಿಗೆ ಈ ತಾಲೂಕಿನಲ್ಲಿ ಇಂಜಿನಿಯರ್ ಆದಮೇಲೆ ಅವ್ರಿಗೆ ಆಸಕ್ತಿ ಇತ್ತು, ಈ ತಾಲೂಕನ್ನ ನಾವು ಬರಮುಕ್ತ ಮಾಡಬೇಕು, ಬರದಿಂದ ಜನ ಪರಿತಪಿಸ್ತಾ ಇದ್ದಾರೆ. ಅವ್ರ ಊರು ಕೂಡ ಇದೇ ತಾಲೂಕಲ್ಲಿ ಬರೋದ್ರಿಂದ ಅವ್ರಿಗೂ ಕೂಡ ನೀರಾವರಿ ಬಗ್ಗೆ ಆಸಕ್ತಿ ಇತ್ತು. ಇದೆಲ್ಲ ಮನಸ್ಸಲ್ಲಿದ್ದರಿಂದ ಅವರು ಇಲಾಖೆಯ ಇಂಜಿನಿಯರ್ ಆದ್ದರಿಂದ ಅವ್ರಿಗೊಂದು ತಾಂತ್ರಿಕ ನೈಪುಣ್ಯತೆ ಇತ್ತು. ನಮಗೆ ಆಡಳಿತಾತ್ಮಕವಾಗಿ ನನಗೆ ಅವಕಾಶ ಇರೋದ್ರಿಂದ ನಾವಿಬ್ಬರೂ ಸೇರಿಕೊಂಡು ಅದಕ್ಕೆ ಪೂರಕವಾದಂಥ ಸಲಹೆ ಸಹಕಾರಗಳನ್ನು ಕೊಡ್ತಾಯಿದ್ರು. ಈ ನಿಟ್ಟಿನಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ವಿ. ಒಂದು ಸಂಘಟಿತವಾದಂಥ ಪ್ರಯತ್ನ ಈ ತಾಲೂಕು ನೀರಾವರಿ ಆಗಿದೆ. ಅದರಲ್ಲಿ ಎರಡು ಮಾತಿಲ್ಲ. ಅದರಲ್ಲಿ ವೆಂಕಟೇಗೌಡರ ಶ್ರಮ, ಪರಿಶ್ರಮ, ಅವರ ಅರ್ಪಣಾ ಮನೋಭಾವನ ಅದು ಅದಕ್ಕೆ ಸಾಕ್ಷಿ. ಹಾಗಾಗಿ ಇವತ್ತು ನಮ್ಮ ನಮ್ಮ ತಾಲೂಕಿನ ಜನ ನೀರಾವರಿ ಯೋಜನೆಯನ್ನು ಫಲ ಪಡಿತಾ ಇದ್ದಾರೆ ಅಂದರೆ ಅದಕ್ಕೆ ವೆಂಕಟೇಗೌಡರು ಕೂಡ ಮೂಲ ಕಾರಣ.
ನಿನ್ನೆ ನಿಮ್ಮ ಗೆಲುವಿಗೆ ಸೊ ಈ ಹೋರಾಟ ಒಂದು ನೀರಾವರಿನೇ ದೊಡ್ಡ ಮಟ್ಟದ ಸಕ್ಸಸ್ ಅನ್ನು ಕೊಟ್ಟು ಇದನ್ನ ನೆನ್ಪಿಟ್ಕೊಂಡೇ ಜನ ಒಂದಷ್ಟು ಈ ನಿಮ್ಮ ಬೆಂಬಲಕ್ಕೆ ನಿಂತರು ಅಂತ ಅನ್ಸುತ್ತೆ
ಈಗ ರಾಜಕಾರಣ ರೀ, ನೀರಾವರಿನೇ ಜನ ಮಾಡೋದಾಗಿದ್ದರೆ ನಾನು ಯಾಕೆ ಎರಡು ಸಾರಿ ಸೋಲ್ತಿದ್ದೆ?
ಅಲ್ಲ ಈ ಬಾರಿ?
ಏನಿಲ್ಲ, ಅದು ಒಂದು ಅದು ಒಂದು ಅಷ್ಟೆ, ಅದು ಒಂದು ಪ್ರಾಮುಖ್ಯತೆ.
Yes yes sir, thank you sir.
Isha interior Hassan ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.